ವಿದ್ಯಾರ್ಥಿಗಳೇ, Focus students YouTube ಚಾನಲ್ಗೆ ಸ್ವಾಗತ. ಕಳೆದ ಅವಧಿಯಲ್ಲಿ ನಾವು ಅಧ್ಯಾಯ 7 ಭಿನ್ನರಾಶಿಗಳ ಬಗ್ಗೆ ನೋಡತ್ತಿದ್ದೀವಿ ರೀ. 39ನೇ ಪೇಜ್ನಲ್ಲಿರುವಂತಹ ಪ್ರಾಬ್ಲಮ್ಸ್ಗಳನ್ನು ಲೆಕ್ಕಾಚಾರ ಮಾಡಿದ್ದೀವಿ ರೀ. ಇಂದಿನ ಅವಧಿಯಲ್ಲಿ ನೋಡೋಣ, ಯಾವ ಗುಂಪಿನ ಪ್ರತಿ ಮಗುವಿಗೆ ಹೆಚ್ಚು ಚಿಕ್ಕಿ ಸಿಗುತ್ತದೆ? ಅಂದ್ರೆ ಒಂದು ಚಿಕ್ಕಿಯನ್ನು 2 ಮಕ್ಕಳಿಗೆ ಹಂಚಿದಾಗ ಅಥವಾ 5 ಚಿಕ್ಕಿಗಳನ್ನು 8 ಮಕ್ಕಳಿಗೆ ಹಂಚಿದಾಗ ಇದು ಹೆಂಗೆ ಬರ್ತೈತೆ ಮೊದಲು ನೋಡ್ರಿ. ಇದನ್ನು ಭಿನ್ನರಾಶಿ ಒಳಗೆ ಬರ್ಕೋಬೇಕು. ಭಿನ್ನರಾಶಿ ಒಳಗೆ ಬರ್ಕೊಂಡ್ರಂದ್ರೆ ಇದು ಹೆಂಗೆ ಬರ್ತೈತೆ ರೀ? ಎಷ್ಟು ಚಿಕ್ಕಿಗಳು, ಎಷ್ಟು ಮಕ್ಕಳು ಅದಾರು? 2 ಮಕ್ಕಳು ಅದಾರು. ಎಷ್ಟು ಚಿಕ್ಕಿ ಐತಿ? ಒಂದು ಚಿಕ್ಕಿ ಐತಿ. ಅಂದ್ರೆ 1 / 2 ಅಂತ ಬರ್ತೈತಿ. ಇದು ನೋಡ್ರಿ, ಇಲ್ಲಿ ಏನು ಬರ್ತೈತಿ? ಎಷ್ಟು ಮಂದಿ ಮಕ್ಕಳು ಅದಾರ ರೀ? ಇಲ್ಲಿ 8 ಮಂದಿ ಮಕ್ಕಳು ಅದಾರು. ಬಟ್ ಚಿಕ್ಕಿಗಳು ಎಷ್ಟು ಅದಾವು? 5 ಅದಾವು. 5 / 8 ಬರ್ತೈತಿ. ಇನ್ನೇನು ಹೇಳ್ತಾರೆ ರೀ? ಮುಕ್ತ. ಆದ್ದರಿಂದ ನಾವು 1 / 2 ಮತ್ತು 5 / 8 ಅನ್ನು ಹೋಲಿಸಬೇಕು. ಇವುಗಳಲ್ಲಿ ಯಾವುದು ಹೆಚ್ಚು ಅಂತ ಕೇಳತ್ತಾರ. ನೋಡ್ರಿ, ನಾವು 1 / 2 = 4 / 8 ಎಂದು ತಿಳಿದಿದ್ದೇವೆ. ಇವು 1 / 4 1 / 2 ರೀ ಮತ್ತು 4 / 8 ರೀ ಸರ್, ಹಂಗೆ ರೀ ಅಂತ ಕೇಳ್ಬೋದು. ಇಲ್ಲಿ ಏನು ಮಾಡ್ಯಾರ ರೀ ಅವ್ರ? 4 / 4 ಮಾಡ್ಯಾರ. 4 ಒಂದ್ಲೆ 4 ರೀ, 4 ಎರಡ್ಲೆ 8, ಅಂದರೆ ಇವೆರಡು ಸಮಭಿನ್ನ ರಾಶಿನ ಅದವ್ರಲೆ. ಮತ್ತು ಇದೇನೈತ್ರಿ ಇದು 5 / 8 ಇದಕ್ಕೆ ಹೆಚ್ಚು ಅಂದ್ರೆ ಇಲ್ಲಿ ಒಬ್ಬ ಹುಡುಗಗ 4 ಅಂದ್ರೆ 4 ಭಾಗ ಸಿಗಾತಾವು. ಇಲ್ಲಿ ಏನು ಸಿಗಾತಾವ್ರಿ? 5 ಭಾಗ ಸಿಗಾತಾವ. ಇಲ್ಲಿ 8 ಮಂದಿ ಅದಾರು, ಇಲ್ಲಿ 8 ಮಂದಿ ಅದಾರು. ಇಲ್ಲಿ 4 ಭಾಗ ಸಿಕ್ಕ್ರೆ ಅವ್ನ್ ಕಡಿಮೆ ಸಿಕ್ಕಂಗ್ರಿ, ಇಲ್ಲಿ 5 ಭಾಗ ಸಿಕ್ಕ್ರೆ ಹೆಚ್ಚು ಸಿಕ್ಕಂಗ. ಅಂದ್ರೆ ಗ್ರೂಪ್ 2ಗ ಹೆಚ್ಚು ಸಿಗಾತತಿ. ಇಲ್ಲಿ 5 / 8 ಐತ್ರಲ್ಲ, ಇವ್ರಿಗೆ ಹೆಚ್ಚು ಸಿಗಾತತಿ. ಅದನ್ನು ಈ ರೀತಿಯಾಗಿ ಬರೆದಿದ್ದೀವ್ರಿ ನಾವು. ನೋಡ್ರಿ, ಇಲ್ಲಿ ಮುಂದೆ ಏನು ಹೇಳೈತಿ? ಒಂದು ಚಿಕ್ಕಿಯನ್ನು 2 ಮಕ್ಕಳಿಗೆ ನಡುವೆ ಸಮವಾಗಿ ಹಂಚಿದ ಮಕ್ಕಳಿಗಿಂತ 5 ಚಿಕ್ಕಿಗಳನ್ನು 8 ಮಕ್ಕಳಿಗೆ ಸಮವಾಗಿ ಹಂಚಿದ ಮಕ್ಕಳು ಹೆಚ್ಚು ಚಿಕ್ಕಿಯನ್ನು ಪಡೆಯುತ್ತಾರೆ. ಎರಡನೆಯ ಗುಂಪಿನ ಮಕ್ಕಳು ಹೆಚ್ಚು ಭಾಗ ಚಿಕ್ಕಿಯನ್ನು ಪಡೆಯುತ್ತಾರೆ. ಈ ರೀತಿಯಾಗಿ ನಾವು ತಿಳ್ಕೊಬಹುದ್ರಿ. ನೋಡ್ರಿ, ಇಲ್ಲಿ ನಿಮ್ಗೆ ಹಂಗೆ ಭಿನ್ನರಾಶಿಗಳು ಗೊತ್ತಾಗ್ಲಿಲ್ಲ ಅಂದ್ರೆ ಏನ್ರಿ, ಛೇದಗಳು ಸಮ ಇದ್ದು ಅಂತ ತಿಳ್ಕೊರೆ. ಅಂದ್ರೆ ಒಬ್ಬಗೆ ಇಲ್ಲಿ ಏನು ಸಿಗ್ತೈತ್ರಿ? 4 ಭಾಗ ಸಿಗ್ತೈತಿ. ಇಲ್ಲಿ ಏನು ಸಿಗ್ತೈತಿ? 5 ಭಾಗ ಸಿಗ್ತೈತಿ. 5 ಭಾಗ ಸಿಗ್ತೈತಿ ಅಂದ್ರೆ ಆಬ್ವಿಯಸ್ಲಿ ಹೆಚ್ಚು ಸಿಕ್ಕಂಗ್ರಿ. ಅದರ ಸಂಬಂಧ 5 / 8 ಹೆಚ್ಚು ಅನ್ಬೋದು. ಮುಂದೆ ನೋಡ್ರಿ, ಮುಂದಿನ ಗುಂಪಿನ ಬಗ್ಗೆ ಏನು ಹೇಳುವಿರಿ? ಯಾವ ಗುಂಪು ಪ್ರತಿ ಮಗುವಿನಕಿಂತ ಹೆಚ್ಚು ದೊರೆಯುತ್ತದೆ? ಒಂದನೇ ಗುಂಪು ಏನೈತ್ರಿ? ಇದು 1 / 2 ಆಕೈತಿ. ಎಷ್ಟು? 2 ಮಕ್ಳು ಅದಾರು, ಒಂದು ಚಿಕ್ಕಿ ಐತಿ. ಹಂಗೆ ಏನಾಕೈತ್ರಿ ಇದ? ನೋಡ್ರಿ, ಅದಾದ ಬಳಕ ಎಷ್ಟು ಮಕ್ಳು ಅದಾರು? 7 ಮಕ್ಳು ಅದಾರು, 4 ಚಿಕ್ಕಿ ಅದಾವು. ಇದ್ರೊಳಗೆ ಯಾರಿಗೆ ಹೆಚ್ಚು ದೊರಿತೈತಿ ಅಂತ ನೋಡ್ನು. ಇದೇಗ ನಾವು ನೋಡ್ರಿ, ಇದೇಗ ನಾವು ಕಂಡು ಹಿಡಿಬೇಕಂದ್ರೆ ಏನಾತ್ರಿ? ಈ ರೀತಿಯಾಗಿ ಕಂಡು ಹಿಡಿದೆವು. ಇಲ್ಲಿ 1 / 2 ಅಂತ ಮಾಡ್ಕೋತ ಎಟ್ಟತ ಹೋಗುದ್ರಿ ಇಲ್ಲಿ. ಅದರ ಸಂಬಂಧ ಏನು ಮಾಡೋನು, ಯಾವಾಗೂ ಸಮಭಿನ್ನ ರಾಶಿ ಎಲ್ಲ ಯಾವ್ದು ಹೆಚ್ಚು ದೊಡ್ಡದೈತಿ ಅಂತ ಕಂಡು ಹಿಡಿದಿತ್ತಂದ್ರೆ ಏನು ಮಾಡ್ರಿ, ಇಲ್ಲಿ ಈ ಛೇದವನ್ನು ಸಮ ಮಾಡ್ಕೋಬೇಕು. ಈಗ ನಾವು ಇಲ್ಲಿ 2 ಐತಿ, ಇಲ್ಲಿ 7 ಐತಿ ಸರ, ಹಂಗೆ ಸೇಮ್ ಮಾಡ್ಕೋದ್ರಿ ಅಂದ್ರೆ ನೋಡ್ರಿ, ಇಲ್ಲಿ ಏನು ಮಾಡ್ರಿ, ಇಲ್ಲಿ 2 ಭಿನ್ನರಾಶಿಗಳನ್ನ ಕೊಟ್ಟಿರ್ತಾರೋ, ಎರಡನೇ ಭಿನ್ನರಾಶಿಗೆ ಛೇದ ಒಳಗೆ ಏನು ಇರ್ತೈತಿಲ್ಲ ಅದನ್ನು ಒಂದನೇ ಭಿನ್ನರಾಶಿ ಒಳಗೆ ಗುಣಾಕಾರ ಮಾಡ್ರಿ. ಇನ್ನು ಇಲ್ಲಿ ಒಂದನೇ ಭಿನ್ನರಾಶಿ ಒಳಗೆ ಏನು ಛೇದ ಇರ್ತೈತಿಲ್ಲ ಅದನ್ನ ಎರಡನೇ ಭಿನ್ನರಾಶಿಗೆ ಗುಣಾಕಾರ ಮಾಡ್ರಿ. ಹೆಂಗ್ರಿ ಅಂದ್ರೆ ನೋಡ್ರಿ, 7 ಡಿವೈಡೆಡ್ ಬೈ 7 ಇಲ್ಲಿ ಐತಿ, ಇದು ಅಂಶಕ್ಕೆ ಛೇದಕ್ಕೆ ಎರಡಕ್ಕೂ ಗುಣಾಕಾರ ಮಾಡೋದು. 7 ಒಂದ್ಲೆ 7, 7 ಎರಡ್ಲೆ 14 ಬತ್ರಿ. ಇನ್ನೇನು ಮಾಡ್ರಿ, ಇಲ್ಲಿ 2 ಐತಿ, ಛೇದ ಒಳಗೆ 2 ಐತಿ, ಹಂಗಾರೆ ಇಲ್ಲಿ 2 ಡಿವೈಡೆಡ್ ಬೈ 2 ತಗೋರಿ. ಇದು 4 ಎರಡ್ಲೆ 8 ಆಕೈತಿ, 7 ಎರಡ್ಲೆ 14 ಆಕೈತಿ ರೀ. ಅಂದ್ರೆ ನನಗೆ ಇಲ್ಲಿ ಛೇದಗಳು ಸೇಮ್ ಅದು, ಇಲ್ಲಿ ಛೇದಗಳು ಸೇಮ್ ಅದು ಅಂದ್ರೆ ನೋಡ್ರಿ, ಇಲ್ಲಿ ಏನು ಮಾಡಾಕತ್ತೈತಿ, 14 ಮಂದಿ ಹುಡುಗರು ಅದಾರು, ಅವ್ರಿಗೆ 7 ಭಾಗ ಸಿಗಾತೈತಿ. ಇಲ್ಲಿ 14 ಮಂದಿ ಹುಡುಗರು ಅದಾರು, ಇಲ್ಲಿ 8 ಭಾಗ ಸಿಗಾತೈತಿ. ಹಂಗಾರೆ ಯಾರಿಗೆ ಹೆಚ್ಚು ಸಿಕ್ತ್ರಿ? 7 divided by 8 divided by 14 ಸಿಕ್ತ್ರಿ. ಹಂಗಾರೆ 7 ಡಿವೈಡೆಡ್ ಬೈ 14 ರೀ, 7 divided by 14 greater than 8 divided by 14. ಈ ರೀತಿಯಾಗಿ ಬರಿಬೋದು, ಈ ರೀತಿಯಾಗಿ ಬರಿಬೋದು. ಅದಾದ ಬಳಿಕ ಹೆಂಗೆ ಬರಿಬೋದು ರೀ, ಇದನ್ನು ನಾವು 1 ಡಿವೈಡೆಡ್ ಬೈ 2 ಇದು greater than 4 divided by 7 ಅಂತ ಈ ರೀತಿಯಾಗಿ ಬರಿಬೋದು. ಇಲ್ಲಿ ಎಕ್ಸ್ಪ್ಲನೇಷನ್ ಬ್ಯಾರೆದು ಕೊಟ್ಟಾರ್ರಿ, ಬಟ್ ಇದನ್ನ ಮಾಡಾಕತ್ರ ಸ್ವಲ್ಪ ಲೆಂದಿ ಆಕೈತಿ. ಈ ಪ್ರೊಸೀಜರನ್ನು ಫಾಲೋ ಮಾಡ್ರಿ, ಚಲೋ ಐತಿ ಇದು. ಏನು ಮಾಡುವಂಗಿಲ್ಲ ರೀ. ಎರಡು ಭಿನ್ನರಾಶಿಗಳನ್ನ ಕೊಟ್ಟಿರ್ತಾರೋ, ಇಲ್ಲಿ ಏನು ಮಾಡೋದು, ಎರಡನೇ ಭಿನ್ನರಾಶಿ ಛೇದ ಒಳಗೆ ಏನು ಇರ್ತೈತ್ರಲ್ಲ, ಇಲ್ಲಿ ಒಂದನೇ ಭಿನ್ನರಾಶಿ ಒಳಗೆ ಅಂಶ ಮತ್ತು ಛೇದಕ್ಕೆ ಗುಣಾಕಾರ ಮಾಡೋದ. ಒಂದನೇ ಭಿನ್ನರಾಶಿಯಲ್ಲಿ ಛೇದ ಒಳಗೆ ಏನಿರ್ತಲ್ಲ ಎರಡನೇ ಭಿನ್ನರಾಶಿ ಇದಕ್ಕೆ ಗುಣಾಕಾರ ಮಾಡೋದ. ಮುಂದೆ ನೋಡೋಣ್ರಿ, ಇವೆಲ್ಲ ಅದನ್ನ ಎಕ್ಸ್ಪ್ಲನೇಷನ್ ಕೊಟ್ಟಾರು, ಇದನ್ನ ಸುಮ್ಮನೆ ನೋಡಕ್ಕೆ ಹೋಗ್ಬಿಡ್ರಿ, ಯೂಸ್ ಇಲ್ಲ. ಅಂದ್ರೆ ಸ್ವಲ್ಪ ಲೆಂದಿ ಪ್ರೊಸೆಸ್ ಐತಿ, ಸುಮ್ಮ ಕನ್ಫ್ಯೂಸ್ ಆಕೈತಿ. ನೋಡ್ರಿ, ಮಕ್ಕಳ ಸಂಖ್ಯೆ ಒಂದೇ ಇದೆ ಎಂದು ಭಾವಿಸೋಣ, ಆದರೆ ಹಂಚಿಕೆಯಾಗಿರುವ ವಸ್ತುಗಳ ಸಂಖ್ಯೆ ಹೆಚ್ಚಿಸಲಾಗಿದೆ. ಪ್ರತಿ ಬಾರಿ ಮಗು ಪಡೆಯುವ ಪಾಲುಗಳ ಬಗ್ಗೆ ನೀವು ಹೇಳಬಹುದು ಮತ್ತು ಏಕೆ? ನೀವು ನೀಡಿರುವ ಕಾರಣಗಳು ಅಂದ್ರೆ ರೀ, ಅವರು ಹೇಳ್ಯಾರ ಏನು ಹೇಳಬಹುದು ಅಂದ್ರೆ ಈ ರೀತಿಯಾಗಿ ನಾವು ಹೇಳಬಹುದು ಅಂತಾರೆ. ನೀವು ನೀಡಿರುವ ಕಾರಣಗಳು 1 ಡಿವೈಡೆಡ್ ಬೈ 5ಕ್ಕೆ 5 ಅಂತ ಭಾವಿಸೋಣ. ಅದಕ್ಕೇನಾಕೈತಿ, 2 ಡಿವೈಡೆಡ್ ಬೈ 5. ನೋಡ್ರಿ ಇಲ್ಲಿ ಏನಂದಿದ್ರಿ ಅವ್ರ, ಮಕ್ಕಳ ಸಂಖ್ಯೆ ಒಂದೇ ಇರುತ್ತದೆ, ಒಂದೇ ಇದೆ ಎಂದು ಭಾವಿಸೋಣ ಮತ್ತು ಹಂಚಿಕೆಯಾದ ವಸ್ತುಗಳು ಹೆಚ್ಚಿಸಲಾಗಿದೆ. ಇಲ್ಲಿ ನೋಡ್ರಿ, ಇಲ್ಲಿ ಮಕ್ಕಳ ಸಂಖ್ಯೆ ಒಂದೇ ಐತಿ, ಖರೆ ಹಂಚಿಕೆ ಮಾಡಿದ್ದ ಇದನ್ನ ಬೇರೆ ಐತ್ರಿ. ಅಂದ್ರೆ ಇಲ್ಲಿ ಒಂದನೇದ್ರೊಳಗೆ 5 ಮಕ್ಳಿದ್ರೆ ಒಂದೊಂದು ಭಾಗ ಸಿಕ್ಕಿತ್ತು, 5 ಮಕ್ಳಿದ್ರೆ ಎರಡೆರಡು ಭಾಗ ಸಿಗ್ತೈತ್ರಿ. ಇಲ್ಲಿ 7 ಮಕ್ಳಿದ್ರೆ 3 ಭಾಗ ಸಿಗ್ತೈತಿ, ಇಲ್ಲಿ 7 ಮಕ್ಳಿದ್ರೆ 4 ಭಾಗ ಸಿಗ್ತೈತಿ. ಮತ್ತು 1 ಡಿವೈಡೆಡ್ ಬೈ 2 1 ಇಲ್ಲಿ ಇಬ್ರು ಅದಾರು, ಇಲ್ಲಿ 1 ಸಿಗಾತತಿ. ಇಲ್ಲಿ 8 ಮಂದಿ ಅದಾರು, ಇಲ್ಲಿ 5 ಸಿಗಾತತ್ರಿ. ಹಂಗಾರ ಇದು ಹೆಂಗೆ ರೀ? ಇಲ್ಲಿ ಛೇದಗಳು ಸಮ ಇದ್ದು ಇಲ್ಲಿ ಛೇದಗಳು ಸಮ ಇಲ್ರಲ್ಲ, ಅವಾಗ ಏನು ಮಾಡವ್ರ ಎಂದು ಗಳನ್ನು ಹೇಗೆ ವಿವರಿಸುತ್ತದೆ ಎಂಬುದನ್ನು ಚರ್ಚಿಸಿ. ಹೆಂಗೆ ವಿವರಿಸಬಹುದು ಅಂತ ಚರ್ಚಿಸ್ರಿ ಅಂತಾರೆ. ಇದು ಹೆಂಗೆ ಬರದ್ರಿ ನೀವು? ಇದು ನಮಗೆ ಗೊತ್ತಾತ್ರಿ, ಡೈರೆಕ್ಟ್ ಛೇದಗಳು ಎಲ್ಲ ಸೇಮ್ ಅದಾವು, ಅದರ ಸಂಬಂಧ ಹೆಚ್ಚು ಭಾಗ ಇತ್ತು ಅಂದ್ರೆ ಹೆಚ್ಚು ಭಾಗ ಅಂತ ಗೊತ್ತಾತ್ರಿ. ಆದ್ರೆ ಇದನ್ನ ಹೆಂಗೆ ಅಂತ ಕೇಳತ್ತಾರ ಅವ್ರು. ನೋಡ್ರಿ, ಈಗ ನಾವು ಇದೇಗ ಮಾಡಿದಿವ್ರಲ್ಲೇ ಹಂಗೆ ಮಾಡೋಣ. 1 ಡಿವೈಡೆಡ್ ಬೈ 2 ಮತ್ತು 5 ಡಿವೈಡೆಡ್ ಬೈ 8. ಇಲ್ಲಿ ಏನು ಮಾಡ್ರಿ, ನಮಗೆ ಛೇದಗಳು ಸಮ ಮಾಡ್ಕೋಬೇಕಾಗೈತೆ. ಅದರ ಸಂಬಂಧ ಎರಡನೇ ಭಿನ್ನ ರಾಶಿಯ ಛೇದ ಒಳಗೆ ಏನೈತಿಲ್ಲ ಅದನ್ನು ಎರಡು ಕಡೆ ಗುಣಾಕಾರ ಮಾಡಿಬಿಟ್ರಿ. ಇಲ್ಲಿ ಏನಾಕೈತ್ರಿ, ಇನ್ನು ಇಲ್ಲಿ ಇದು 5 ಡಿವೈಡೆಡ್ ಬೈ 8 ಇಂಟು ಇಲ್ಲಿ ಎಷ್ಟೈತಿ, ಒಂದನೇದ್ರೊಳಗೆ ಛೇದ 2 ಐತಿ, 5 2 10 ರೀ, 8 2 16. ಇಲ್ಲಿ 8 1 8, 8 2 16. ಹಂಗಾರ ಇಲ್ಲಿ 16 ಸಿಕ್ತು, ಇಲ್ಲಿ 16 ಸಿಕ್ತು. ಛೇದಗಳು ಸಮ ಅದು, ಛೇದಗಳು ಸಮ ಅದು ಅಂದ್ರೆ ನಮ್ಗೆ ಈಸಿಯಾಗಿ ಗೊತ್ತಾಕೈತ್ರಿ. ನೋಡ್ರಿ, ಇಲ್ಲಿ ಒಬ್ರಿಗೆ ಅಂದ್ರೆ 16 ಮಂದಿ ಹುಡುಗರು ಅದಾರ ರೀ, ಅದ್ರೊಳಗೆ ಒಬ್ರಿಗೆ 8 ಭಾಗ ಸಿಗಾತೈತಿ. ಇಲ್ಲಿ ಎಷ್ಟು ಸಿಗಾತೈತಿ, 16 ಮಂದಿ ಅದಾರು, ಅವ್ರಿಗೆ 10 ಭಾಗ ಸಿಗಾತೈತಿ. ಅಂದ್ರೆ ಯಾವ್ದು ದೊಡ್ಡದಾಕೈತಿ, 1 ಡಿವೈಡೆಡ್ ಬೈ 2ಕ್ಕಿಂತ 5 ಡಿವೈಡೆಡ್ ಬೈ 8 ದೊಡ್ಡದಾಕೈತಿ. ಈ ರೀತಿಯಾಗಿ ನಾವು ಚರ್ಚೆ ಮಾಡಂದ್ರಿ, ಚರ್ಚೆ ಮಾಡೀವ್ರಿ. ಇನ್ನು ಮುಂದಿನ ಪ್ರಶ್ನೆ, ಮುಂದಿನ ಎರಡು ಗುಂಪುಗಳಲ್ಲಿ ಯಾವ ಗುಂಪಿನ ಪ್ರತಿ ಮಗು ಹೆಚ್ಚು ಪಾಲು ಪಡೆಯುತ್ತದೆ ಎಂಬುದನ್ನು ನಿರ್ಧರಿಸಿ ಅಂತಾರೆ. ನೋಡ್ರಿ, ಇದ ಒಂದನೇ ಪ್ರಶ್ನೆ ರೀ. ಒಂದನೇ ಪ್ರಶ್ನೆ ಗುಂಪು, ಇದು ಗುಂಪ 1 ರೀ. ಗುಂಪು 1 ಒಳಗೆ ಏನೈತಿ, ಎಷ್ಟು ಮಂದಿ ಅದಾರ ರೀ, 4 ಮಂದಿ ಅದಾರ, 3 ಲೋಟ ಅದಾವ. ಇನ್ನೊಂದು ಗುಂಪು 2 ಒಳಗೆ ಎಷ್ಟು ಮಂದಿ ಅದಾರು, ಗುಂಪು 2 ರೀ. ಎರಡನೇದ್ರೊಳಗೆ ಎಷ್ಟು ಮಂದಿ ಅದಾರು, 10 ಮಂದಿ ಹುಡುಗರು ಅದಾರತ್ತ ರೀ, 7 ಮಂದಿ, 7 ಲೋಟಗಳು ಅದಾವು. ಅಂದ್ರೆ 3 ಲೋಟ ಕಬ್ಬಿನ ರಸವನ್ನು 4 ಮಕ್ಕಳಿಗೆ ಸಮವಾಗಿ ಹಂಚಲಾಗಿದೆ. ಎರಡನೇ ಗುಂಪೊಳಗೆ 7 ಲೋಟ ಕಬ್ಬಿನ ರಸಗಳನ್ನು ಎಟ್ರಿ 10 ಮಕ್ಕಳಿಗೆ ಹಂಚಲಾಗಿದೆ. ಅಂದ್ರೆ ಯಾರ ಪಾಲ, ಅಂದ್ರೆ ಯಾವ ಗುಂಪು ಮಕ್ಕಳು ಹೆಚ್ಚು ಪಾಲು ಪಡೆಯುತ್ತಾರೆ ನೋಡ್ ನೋಡ್ರಿ. ಈಗ ನನಗೆ ಇಲ್ಲಿ 10 ಬರುವಂಗೆ ಮಾಡ್ಬೇಕಾಗಿ ಅಂದ್ರೆ ನಂಗೆ ಇಲ್ಲಿ ಛೇದ ಬೇರೆದೈತಿ, ಇಲ್ಲಿ ಛೇದ ಬೇರೆದೈತಿ, ಇವನ್ನೆರಡು ಒಂದ ಮಾಡ್ಕೋಬೇಕಾಗೈತಿ. ಅದ್ರ ಸಂಬಂಧ ಏನು ಮಾಡ್ರಿ, ಇಲ್ಲಿ 10, ಇಲ್ಲಿ ತಗೋರಿ, ಇದನ್ನ 10 ಗುಣಾಕಾರ ಮಾಡ್ರಿ. 10 3 30 ರೀ. ಇದು 10 ನಾಲ್ಕಲೆ 40. ಇನ್ನು ನೋಡ್ರಿ, ಇಲ್ಲಿ ನನಗೆ 4 ಐತಿ, ಇಲ್ಲಿ 4 ಮಾಡಿರಿ, ಇಲ್ಲಿ 4 ಮಾಡಿರಿ, ಗುಣಾಕಾರ ಮಾಡಿರಿ. 7 ನಾಲ್ಕಲೆ 28 ರೀ, 10 ನಾಲ್ಕಲೆ 40 ಆತ್ರಿ. ಹಂಗಾರೆ ಇಲ್ಲಿ ನೋಡ್ರಿ ನಮ್ಗೆ ಗೊತ್ತಾಕತಿ ಛೇದ ಸೇಮ್ ಐತಿ, ಛೇದ ಸೇಮ್ ಐತಿ. ಹಂಗಾರ ಏನಾಗತ್ತೈತ್ರಿ ಇಲ್ಲಿ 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 30 ಐತಿ, ಇಲ್ಲಿ 28 ಐತಿ. ಹಂಗಾದ್ರೆ ಏನು ಅನ್ಬೋದು ರೀ, ಈ ವಿಭಾಗ ಇದ್ದವ್ರಿಗೆ ಹೆಚ್ಚು ಸಿಗ್ತೈತಿ. ಅಂದ್ರೆ 3 ಡಿವೈಡೆಡ್ ಬೈ 4ಗೆ ಹೆಚ್ಚು ಸಿಗ್ತೈತಿ, 7 ಡಿವೈಡೆಡ್ ಬೈ 10ಗೆ ಕಡಿಮೆ ಸಿಗ್ತೈತಿ ಅಂತ ಹೇಳ್ಬೋದು. ಇನ್ನು ನೋಡ್ರಿ ಗುಂಪು. ಇನ್ನು ಎರಡನೇ ಪ್ರಶ್ನೆ ಇದ್ರಿ. ಇದು ಗುಂಪು ಏನೈತಿ, ಎಷ್ಟೈತ್ರಿ? 4 ಲೋಟ ಕಬ್ಬಿನ ರಸವನ್ನು 7 ಮಕ್ಕಳಿಗೆ ಕೊಟ್ಟೈತಿ. 4 ಲೋಟ ಕಬ್ಬಿನ ರಸವನ್ನು 7 ಮಕ್ಕಳಿಗೆ ಕೊಟ್ಟೈತಿ ಅಂತಾರೆ. ಇಲ್ಲಿ 5 ಲೋಟದ ಕಬ್ಬಿನ ರಸವನ್ನು ಇಲ್ಲಿ 7 ಮಕ್ಕಳಿಗೆ ಕೊಟ್ಟೈತಿ. ಹಂಗಾರೆ ಇಲ್ಲಿ ನಮಗೆ ಈಸಿಯಾಗಿ ಕಂಡು ಹಿಡಿಬೋದ್ರಲ್ಲ, ಇಲ್ಲಿ ಈಸಿಯಾಗಿ ಬರ್ತೈತಿ. ಯಾಕಂದ್ರೆ ಇಲ್ಲಿ ಛೇದಗಳು ಡೈರೆಕ್ಟ್ ಸಣ್ಣ ಅದಾವಂತ ಇದು ಸೇಮ್ ಅದಾವಂತ ಗೊತ್ತಾಕೈತ್ರೆ. ಅವಾಗ ಇದು 4 ಡಿವೈಡೆಡ್ ಬೈ 7, ಇದು 5 ಡಿವೈಡೆಡ್ ಬೈ 7. ಇಲ್ಲಿ ಒಬ್ರಿಗೂ 4 ಭಾಗ ಗ್ಲಾಸ್ ಸಿಗತೈತಿ, ಇಲ್ಲಿ 5 ಭಾಗ ಗ್ಲಾಸ್ ಸಿಗತೈತಿ. ಹಂಗಾರೆ ಇದು ದೊಡ್ಡದ್ರಿ. ಯಾವ ಗುಂಪನ್ನು ಹೋಲಿಸುವುದು ತುಂಬ ಸುಲಭವಾಗಿತ್ತು ಮತ್ತು ಏಕೆ ಅಂತ ಅಂದಾರ. ನೋಡ್ರಿ, ಯಾವ್ದ್ರಿ? ಎರಡನೇ ಪ್ರಶ್ನೆ ರೀ, ಎರಡನೆಯ ಪ್ರಶ್ನೆ, ಸಾರಿ, ಎರಡನೆಯ ಪ್ರಶ್ನೆ ರೀ. ಇಲ್ಲಿ ಒಂದನೇ ಪ್ರಶ್ನೆ ಇತ್ತು, ಎರಡನೆಯ ಪ್ರಶ್ನೆ ಇಲ್ಲಿ ನೋಡ್ರಿ, ಸಾರಿ, ಇಲ್ಲಿ ಒಂದನೇ ಗುಂಪಿತ್ತು, ಒಂದನೇ ಪ್ರಶ್ನೆ ಒಳಗೆ ಒಂದನೇ ಗುಂಪ, ಎರಡನೇ ಪ್ರಶ್ನೆ ಒಳಗೆ ಎರಡನೇ ಗುಂಪು ಇತ್ತು. ಎರಡನೇ ಪ್ರಶ್ನೆ ರೀ, ಯಾಕಂದ್ರೆ ಇವು ಎರಡು ಛೇದರ ಸಮ ಕೊಟ್ಟಿದ್ರಲ್ಲ, ಅದ್ರ ಸಂಬಂಧ ಈಸಿ ಆಕಿತ್ತು. ನೋಡ್ರಿ, ಎರಡನೆಯ ಪ್ರಶ್ನೆ ರೀ, ಸುಲಭ ಸುಲಭ ಏಕೆಂದರೆ ಛೇದಗಳು ಸಮವಾಗಿದ್ದವು, ಛೇದಗಳು ಸಮವಾಗಿವೆ ಅಂತ ನೀವು ಬರೀರಿ, ನಡೀತೈತಿ ಇದಕ್ಕೆ. ಓಕೆ. ಇದನ್ನೆಲ್ಲ ಬರೀರಿ, ಓಕೆ ಆಕೈತಿ. ಇನ್ನು ನೆಕ್ಸ್ಟ್ ರೀ, ಏನು ಮಾಡ್ಯಾರ್ರಿ ಅದು ಈ ಪ್ರಶ್ನೆನ ಹೆಂಗೆ ಕಂಡು ಹಿಡ್ದೀವಂತ ಎಲ್ಲ ಹೇಳ್ಯಾರು. ಅದಕ್ಕಿಂತ ಭೀ ಇದು ಭಾಳ ಈಸಿ ಮೆಥಡ್ ಐತಿ, ಇದನ್ನ ಯೂಸ್ ಮಾಡಿರಿ. ಯಾವುದೇ ಕಂಪೇರ್ ಮಾಡೋರು ಇದ್ರಂದ್ರೆ ಯಾವ್ದು ದೊಡ್ಡದ ಯಾವ ಸಣ್ಣದ ಅಂತ ಈ ರೀತಿಯಾಗಿ ಮಾಡಿರಿ, ಭಾಳ ಚಲೋ ಆಕೈತಿ. ಇನ್ನು ಇವೆಲ್ಲ ಎಕ್ಸ್ಪ್ಲೇನ್ ಅದಾವು ಅಂದ್ಬಿಡ್ರಿ. ಇಂದಿನ ಅವಧಿಯಲ್ಲಿ ಇಷ್ಟು ಸಾಕ್ರಿ. ಮುಂದಿನ ಅವಧಿಯಲ್ಲಿ ಮುಂದಿನ ಪ್ರಶ್ನೆಗಳನ್ನು ಅಂದ್ರೆ ಈ ರೀತಿಯಾಗಿರುವಂಥ ಪ್ರಶ್ನೆಗಳನ್ನು ಬಿಡಿಸೋಣ. ಧನ್ಯವಾದಗಳು. ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಿಮಗೆ ಹೊಸ ಹೊಸ ವಿಡಿಯೋಗಳು ದೊರೀತಾವು. ಹಂಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಿಮಗೆ ಏನರ ಪ್ರಾಬ್ಲಮ್ ಇತ್ತಂದ್ರೆ ಮೆಸೇಜ್ ಮಾಡಿ, ಕಾಮೆಂಟ್ ಬಾಕ್ಸ್ ಒಳಗೆ ಹಾಕ್ರಿ, ಅದನ್ನು ಸಾಲ್ವ್ ಮಾಡಿ. ಧನ್ಯವಾದಗಳು.